Ballari ಜಿಲ್ಲೆ ಕಂಪ್ಲಿ ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷಾ ದಂಧೆ ಹಾಗೂ ಬಿಸಿ ಊಟದ ಆಹಾರ ಧಾನ್ಯದ ದಂಧೆ ಕಣ್ಮುಚ್ಚಿ ಕುಳಿತ ಶಾಲಾ ಶಿಕ್ಷಣ ಇಲಾಖೆ. ಕಂಪ್ಲಿ ತಾಲೂಕಿನಲ್ಲಿ ಕೆಲ ಶ್ರೀಮಂತರು ಪಾಲಕರು ಎಸ್ಎಲ್ಸಿ ಓದುವ ತಮ್ಮ ಮಕ್ಕಳಿಗೆ ಹೆಚ್ಚು ಅಂಕಗಳು ಬರಲು ಪರೀಕ್ಷಾ ದಂಧೆ ಮಾಡಲಾಗುತ್ತಿದೆ. ಕಂಪ್ಲಿ ತಾಲೂಕಿನಲ್ಲಿ ಸರ್ಕಾರಿ ಮಾಧ್ಯಮಿಕ ಹಾಗೂ ಪ್ರೌಢಶಾಲೆಗಳು ಒಟ್ಟು ಹತ್ತು ಇರಬಹುದು. ಅನುದಾನಿತ ಪ್ರೌಢಶಾಲೆ ಎರಡು, ಅನುದಾನ ರಹಿತ ಪ್ರೌಢಶಾಲೆ ಹನ್ನೆರಡು ಇರಬಹುದು. ಈ ಪರೀಕ್ಷಾ ದಂಧೆಯಲ್ಲಿ ಕೆಲ ಶಿಕ್ಷಕರು ಭಾಗಿಯಾಗಿರುವುದು ತಿಳಿದುಬಂದಿದೆ. ಇದಕ್ಕಾಗಿ ಒಂದು ವಿಷಯಕ್ಕೆ ವ್ಯಕ್ತಿಗತ ಅನುಸಾರವಾಗಿ ಆರು ಸಾವಿರರಿಂದ ಹತ್ತು ಸಾವಿರ ರೂಪಾಯಿಗಳವರೆಗೂ ಹಣ ಪಡೆಯುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಇದರಿಂದ ಮುಂದಿನ ಪಿಯುಸಿ ಓದಿಸಲು ಹೆಚ್ಚು ಅಂಕಗಳಿಂದ ಅನುಕೂಲವಾಗುವುದು ಎಂದು ಕಂಡುಬಂದಿದೆ. ರಾಜಾರೋಷವಾಗಿ ಪರೀಕ್ಷಾ ಕೇಂದ್ರಗಳಿಗೆ ನುಗ್ಗಿ ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕರಿಗೆ ತೊಂದರೆ ಕೊಟ್ಟು ಹಣ ಕೊಟ್ಟವರ ಮಕ್ಕಳಿಗೆ ನಕಲು ಮಾಡಲು ಚೀಟಿಗಳನ್ನ ರವಾನಿಸುತ್ತಾರೆ. ಇದರಿಂದ ಮುಂದಿನ ಪಿಯುಸಿ ಓದಲು ಹೆಚ್ಚು ಅಂಕಗಳಿಂದ ಅನುಕೂಲವಾಗಬಹುದು ಎಂದು ಕಂಡುಬರುತ್ತದೆ. ಈ ಕಾರ್ಯಗಳು ವಿಶೇಷವಾಗಿ ಬಾರ್ನಲ್ಲಿ ನಿರ್ಧರಿಸಲ್ಪಟ್ಟಿರುತ್ತವೆ ಎಂದು ತಿಳಿದುಬಂದಿದೆ. ಪರೀಕ್ಷೆಗಾಗಿ ವರ್ಷವಿಡೀ ಓದಿ ಕೂಲಿ ಮಾಡಿ ತಮ್ಮ ಹೊಲ ಗದ್ದೆಗಳಲ್ಲಿ ತಂದೆ ತಾಯಿಗಳಿಗೆ ಸಹಾಯ ಮಾಡುತ್ತಾ ಓದಿದ ವಿದ್ಯಾರ್ಥಿಗಳ ಗತಿಯೇನು? ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲ ರೈತರ ಮಕ್ಕಳಿಗೆ, ಖಾಸಗಿ ಶಾಲಾ ಮಕ್ಕಳಿಗೆ, ಅನುದಾನ ರಹಿತ ಅನುದಾನ ಸಹಿತ ಮಕ್ಕಳಿಗೆ, ಸರ್ಕಾರಿ ಶಾಲಾ ಬಡ ಮಕ್ಕಳಿಗೆ ತೊಂದರೆಯಾಗುತ್ತದೆ. ಈ ವರ್ಷ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು, ತಹಸೀಲ್ದಾರರು, ಪರೀಕ್ಷಾ ಕೇಂದ್ರದ ಉಸ್ತುವಾರಿಗಳು ಕಣ್ತೆರೆದು ನೋಡಿ ನ್ಯಾಯ ಒದಗಿಸಬಹುದೇ ಎಂದು ಕಾದು ನೋಡಬೇಕಾಗಿದೆ. ಬಿಸಿ ಊಟ ಮಕ್ಕಳಿಗಾಗಿ ಸರ್ಕಾರ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಸರಕುಗಳನ್ನ ಶಾಲೆಗಳಿಗೆ ಕಳುಹಿಸುತ್ತಿದ್ರೆ ಕೆಲ ಶಾಲೆಗಳಿಂದ ಹಾಲಿನ ಪುಡಿ, ಗೋಧಿ, ಅಕ್ಕಿ, ಬೇಳೆ, ಎಣ್ಣೆ ಮಾರುಕಟ್ಟೆಯಲ್ಲಿ ಲಭ್ಯವಿರುವುದು ತಿಳಿದುಬಂದಿದೆ. ಬಳ್ಳಾರಿ ಜಿಲ್ಲೆ ಶಾಲಾ ಶಿಕ್ಷಣ ಇಲಾಖೆ ಗಮನ ಹರಿಸದೇ ಇರುವುದು ಶೋಚನೀಯವಾಗಿದೆ. ಹಾಗಾಗಿ ಕಂಪ್ಲಿ ತಾಲೂಕಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕಚೇರಿ ಕೊರತೆ ಇದ್ದು ಈ ಕೂಡಲೇ ಶಿಕ್ಷಣ ಇಲಾಖೆ ಗಮನ ಹರಿಸುವುದು ಸೂಕ್ತ. Sachidananda Hiremath, N K S T V four news, Kampli.